ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Manoj from Tech Info Kannada. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು Grand Theft Auto Vice City Rockstar Gamings ಅವ್ರು ಏನಿದ್ದಾರೆ, ಅವರ ಮುಂದಿನ ವರ್ಷ ಅವರ Grand Theft Auto Vice City Season 6ನ ಅವರು ಲಾಂಚ್ ಮಾಡ್ತಿರುವಂಥದ್ದು. ಮಿನಿಮಮ್ ರಿಕ್ವೈರ್ಮೆಂಟ್ಸ್ ಮತ್ತು ಸಿಸ್ಟಮ್ ರಿಕ್ವೈರ್ಮೆಂಟ್ಸ್ ಹೆಂಗಿದೆ, ಯಾವ ಥರ ಇರಬೇಕು, ಅದ್ರ ಬಗ್ಗೆ ಎಲ್ಲ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ.
ಇದು ಆಕ್ಚುಲಿ ಚೆನ್ನಾಗಿ.
ಅದಕ್ಕಿಂತ ಮುಂಚೆ ನೀವು ನಮ್ಮ Tech Info Kannada channel subscribe ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಬಹುದು. ಮಾಡಿಕೊಂಡ್ರೆ ನಮ್ಮ ಮುಂದಿನ ನಿಮಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಬರುತ್ತೆ. ಅವಾಗ ನೀವು ನಮ್ಮ ಮುಂದಿನ ವೀಡಿಯೋ ಏನಿದೆ ಅದು ನೀವು ಡೈರೆಕ್ಟ್ ನೆಕ್ಸ್ಟ್ ಯಾವ್ದಾದ್ರು ಹೊಸ ವೀಡಿಯೋ ಬಿಟ್ಟಿರ್ತೀವಲ್ಲ, ಅದು ನೀವು ಡೈರೆಕ್ಟಾಗಿ ನೋಡಬಹುದು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಮೊದಲನೇದಾಗಿ ಬಂದ್ಬಿಟ್ಟು ಸಿಸ್ಟಮ್ ರಿಕ್ವೈರ್ಮೆಂಟ್ಸ್ ಏನಿದೆ, ನೀವು ಮಿನಿಮಮ್ ರಿಕ್ವೈರ್ಮೆಂಟ್ಸ್ ಬಂದ್ಬಿಟ್ಟು OS Windows 11 ಇರಬೇಕಾಗುತ್ತೆ. ಅದ್ರ ಜೊತೆಗೆ ಮತ್ತು ಪ್ರೋಸೆಸ್ ಬಂದ್ಬಿಟ್ಟು ಇಂಟೆಲ್ ಕೋರ್ನ ನೈನ್ತ್ ಜನ್ರೇಷನ್ ಇರಬೇಕಾಗುತ್ತೆ, ಅಂದರೆ 9600K generation ಇರಬೇಕಾಗುತ್ತೆ. ಮತ್ತು AMD Ryzen ಬಂದ್ಬಿಟ್ಟು ನಿಮಗೆ 53600 ಇರಬೇಕಾಗುತ್ತೆ. ರ್ಯಾಮ್ ಬಂದುಬಿಟ್ಟು ನಿಮಗೆ 16 GBಯ ಡ್ಯೂಯಲ್ ಚಾನಲ್ ಯೂಸ್ ಮಾಡೋ ಅಂತ ಇರಬೇಕಾಗುತ್ತೆ. ಅದ್ರ ಜೊತೆ GPU ಬಂದ್ಬಿಟ್ಟು ಗ್ರೇಸ್ ಫೋರ್ಸ್ RTXನ 3068 GB ಇರಬೇಕಾಗುತ್ತೆ. ಸ್ಟೋರೇಜ್ ಬಂದ್ಬಿಟ್ಟು 150 GB SSD ಕಾರ್ಡ್ನ ನೀವು ಯೂಸ್ ಮಾಡಬೇಕಾಗುತ್ತೆ. ಆಡಿಯೋ ಬಂದ್ಬಿಟ್ಟು ನಿಮಗೆ ಡೈರೆಕ್ಟ್ ಎಕ್ಸ್ನ 10 ಕಂಪೇರ್ಟಿಬಲ್ ಇರಬೇಕಾಗುತ್ತೆ. ಅವ್ರು ಹೇಳುವಂಥ ಮಿನಿಮಮ್ ರಿಕ್ವೈರ್ಮೆಂಟ್ಸ್ ಬಗ್ಗೆ ಮಾತಾಡೋದಾದರೆ ಇದು ಅವ್ರು ಹೇಳುವಂತಹ ರೆಕಮೆಂಡ್ ಮಾಡುವಂಥ ರಿಕ್ವೈರ್ಮೆಂಟ್ಸ್ ಬಗ್ಗೆ ಮಾತಾಡೋದಾದರೆ OS ಬಂದ್ಬಿಟ್ಟು ನಿಮಗೆ ವಿಂಡೋಸ್ 11, ಮತ್ತು ಪ್ರೊಸೆಸರ್ ಬಂದ್ಬಿಟ್ಟು ಇಂಟೆಲ್ ಕೋರ್ನ 10th generation ಮೇಲೆ, ಅಂದರೆ 10900K ಮೇಲೆ ಇರಬೇಕಾಗುತ್ತೆ. ಅದ್ರ ಜೊತೆಗೆ AMD ರೈಸನ್ನ 5900X ನಿಮಗೆ ಇರಬೇಕಾಗುತ್ತೆ. ರೋಮ್ ಬಂದ್ಬಿಟ್ಟು 32 GB, ಮತ್ತು ಡ್ಯೂಯಲ್ ಚಾನಲ್, ಇದಕ್ಕೂ ಕೂಡ ಡ್ಯೂಯಲ್ ಚಾನಲ್ನ ಯೂಸ್ ಮಾಡಬೇಕಾಗುತ್ತೆ. GPU ಬಂದ್ಬಿಟ್ಟು ಗ್ರೇಸ್ ಫೋರ್ಸ್ನ RTX 3080 ಇರುವಂತಹ ನೋಡಬೇಕಾದ್ರೆ, ಅದ್ರ ಜೊತೆಗೆ 10 GB, ಓಕೆನಾ. ಬಂದ್ಬಿಟ್ಟು ನಿಮಗೆ ರ್ಯಾಡೋನ್ ಬಂದ್ಬಿಟ್ಟು RX G800 XT ಇರಬೇಕಾಗುತ್ತೆ, ಪ್ಲಸ್ 16 GB. ಅದ್ರ ಜೊತೆಗೆ ಸ್ಟೋರೇಜ್ ಬಂದ್ಬಿಟ್ಟು 150 GBಯ ಡೈರೆಕ್ಟ್ ಸ್ಟೋರೇಜ್ SSD ಇರಬೇಕಾಗುತ್ತೆ ನಿಮಗೆ. ಇನ್ನು ನೀವು Grand Theft Auto Vice City Season 6ನ ನೀವು ಆಡಬೇಕಂದ್ರೆ ಈ ಇರಬೇಕಾಗುತ್ತೆ. ಅದ್ರ ಜೊತೆಗೆ ಆಡಿಯೋ ಬಂದ್ಬಿಟ್ಟು ವಿಂಡೋಸ್ ಸ್ಪ್ಯಾಟಿಯಲ್ ಸೌಂಡ್ನ ಡಾಲ್ಬಿ ಅಟ್ಮೋಸ್ ಸಪೋರ್ಟ್ ಇರಬೇಕಾಗುತ್ತೆ. ಏನೇ ಗೊತ್ತಾ, ಡಾಲ್ಬಿ ಅಟ್ಮೋಸ್ ಸಪೋರ್ಟ್ನ ಅವರು ರಿಕ್ವೈರ್ಮೆಂಟ್ಸ್ ಅನ್ನು ರೆಕಮೆಂಡ್ ಮಾಡಿರುವಂಥದ್ದು ಅಂದರೆ ನಿಮಗೊಂದು ವೈಬ್ ಬರಬೇಕು, ನೀವೊಂದು ಗೇಮ್ನ ಆಡ್ತಿದ್ದೀರಾ ಅಂದರೆ ಒಂದು ವೈಬ್ ಬರಬೇಕಂತ ಅವರು ಡಾಲ್ಬಿ ಅಟ್ಮೋಸ್ನ ಸಪೋರ್ಟ್ ನಿಮಗೆ ಅವರು ಹೇಳಿರುವಂಥದ್ದು, ಓಕೆನಾ.
ಅಯ್ಯೋ, ನಾನು ಸತ್ತೋಯ್ತೀನಿ ಕಣಣ್ಣ.
ಇಳೀತದೆ ಒಂಚೂರು.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ನೆಕ್ಸ್ಟು 2026 ಮೇ 26ಕ್ಕೆ Grand Theft Auto Vice City Season 6ನ ಅವರು ಲಾಂಚ್ ಮಾಡ್ತಿರುವಂಥದ್ದು. ಈಗಾಗಲೇ ಸೀಸನ್ 5 ಬಂದುಬಿಟ್ಟು ಹತ್ತತ್ರ 7-8 ವರ್ಷ ಆಗಿರ್ಬೋದು, 2013ರಲ್ಲಿ ಲಾಂಚ್ ಮಾಡಿರುವಂಥದ್ದು. ಸೊ ಈಗ ಅವರು 2026ಕ್ಕೆ ಲಾಂಚ್ ಮಾಡ್ತಿದ್ದಾರೆ, ಮೇ 26ಕ್ಕೆ. ನೀವು ನಂಬಲ್ಲ, ಈ ಗೇಮ್ನ ಅವರು ಡೆವಲಪ್ ಮಾಡೋದಕ್ಕೆ ಹತ್ತತ್ರ $2 ಬಿಲಿಯನ್ ಅವರು ಖರ್ಚು ಮಾಡಿರುವಂಥದ್ದು. ನೋಡಿ, $2 ಬಿಲಿಯನ್ ಒಂದು ಗೇಮಿಗೆ ಅವರು ಅಪ್ಗ್ರೇಡ್ ಮಾಡೋದಕ್ಕೆ, ಡೆವಲಪ್ಮೆಂಟ್ ಮಾಡೋದಕ್ಕೆ 2 ಬಿಲಿಯನ್ನ ಅವರು ಖರ್ಚು ಮಾಡಿರುವಂಥದ್ದು.
ಇದಾ ವಿಷಯ. ಅಯ್ಯಯ್ಯೋ.
ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಮತ್ತು ನೀವು ಏನಾದ್ರು ರಾಕ್ ಸ್ಟಾರ್ ಗೇಮಿಂಗ್ ಅವರ GTA Vice City ಗೇಮನ್ನ ನೀವು ಇಷ್ಟಪಡ್ತಿದ್ರೆ ಲೈಕ್ ಕೊಡಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯಲ್ಲಿ ಯಾರಿಗೂ ಇಷ್ಟ ಇದ್ದರೆ ಅವರು ಈಗ ಸೀಸನ್ 6ನ ವೆಯ್ಟ್ ಮಾಡ್ತಿದ್ರೆ ಅದ್ರ ಬಗ್ಗೆ ರಿಕ್ವೈರ್ಮೆಂಟ್ಸ್, ಸಿಸ್ಟಮ್ ರಿಕ್ವೈರ್ಮೆಂಟ್ಸ್ ಎಲ್ಲ ಅವ್ರಿಗೂ ತಿಳ್ಕೊಬೇಕಂದ್ರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.
ಅಷ್ಟೇ.